ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ ಕೊಲೆ ಮಾಡಿದವರು ಕಾರಲ್ಲಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಪಾರಾಗಲಿಕ್ಕೆ ಈ ಬೇಲಿ ಹಾಕಿದಂಥ ಇಪ್ಪತ್ತು ಜನರು ಸಹ ಸಾಕಾರವನ್ನು ಮಾಡ್ತಾರೆ ಒಂದು ಮುಸುಕುದಾರಿ ಮಹಿಳೆಯು ಬಂದು ಕಾರಲ್ಲಿ ಕೂರಿ ಕೂರಿ ಅಂತ ದೂಡಿ ಕೂರಿಸಿ ಅವರನ್ನೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಹತ್ತಿರಕ್ಕೆ ಪಾರು ಮಾಡ್ತಾರೆ ಅಲ್ಲಿಂದ ಪಾರು ಮಾಡ್ತಾರೆ ಬಹುಶಃ ಅವತ್ತೇ ವ್ಯವಸ್ಥಿತ ರೀತಿಯಲ್ಲಿ ಮೊದಲೇ ಅವರು ಮಾಡಿದಂಥ ವ್ಯವಸ್ಥೆಯ ರೀತಿಯಲ್ಲಿ ನಾವು ಎರಡು ಭಾಗಗಳಾಗಿ ಬಂದು ನಿಮಗೆ ಸೆರೆಂಡರ್ ಆಗ್ತೇವೆ ಅಂತ ಹೇಳಿ ಬಹುಶಃ ಮೊದಲೇ ಪೊಲೀಸರು ಮತ್ತು ಅವರ ನಡುವೆ ಒಡಂಬಡಿಕೆ ಆಗಿದೆ ಅಂತ ನಮಗೆ ಬಂದಂಥ ಮಾಹಿತಿ ಇವರು ಯಾರನ್ನು ಹಿಡಿಯಲಿಲ್ಲ ಅವರು ಎಲ್ಲೂ ಓಡಲಿಲ್ಲ ಪೊಲೀಸರು ಮತ್ತು ಈ ಕೊಲೆಗಾರರ ನಡುವೆ ಒಂದು ಒಡಂಬಡಿಕೆ ಆಗಿದೆ ಅಂತ ಯಾಕೆಂತ ಹೇಳಿದ್ರೆ ಈ ಕೊಲೆಯಲ್ಲಿ ನೇರವಾಗಿ ಪೊಲೀಸರು ಭಾಗಿಯಾಗಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನೇರವಾಗಿ ಇದು ಜಿಲ್ಲೆಯ ಕಮಿಷನರನ್ನು ಹಿಡಿದು ಎಲ್ಲ ರೀತಿಯಿಂದ ಎಲ್ಲರ ಸಹಕಾರ ಇದ್ದದ್ದರಿಂದಲೇ ಸುಭಾಷ್ ಶೆಟ್ಟಿಯ ಕೊಲೆ ಅವತ್ತು ಆಗಿದೆ ಸುವಾಷ್ ಶೆಟ್ಟಿಯ ಕಾರು ಸರ್ವಿಸ್ಗೆ ಇಡ್ತಾನೆ ಅವತ್ತೇ ಸರ್ವಿಸ್ಗೆ ಇಡುವಲ್ಲಿ ಆ ಸರ್ವಿಸ್ ಸ್ಟೇಷನ್ಗೆ ಇಬ್ಬರು ಕೊಲೆಗಾರರ ಪೈಕಿ ಇಬ್ಬರಲ್ಲಿ ಹೋಗ್ತಾರೆ ಅಲ್ಲಿ ಹೋಗಿ ನೋಡಿ ಬರ್ತಾರೆ ಸಿ ವಿ ಫುಟೇಜ್ ತೆಗೆದು ನೋಡಿ ಸರ್ವಿಸ್ ಸ್ಟೇಷನ್ ಇತ್ತು ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಅದಕ್ಕೆ ಎರಡು ದಿನದ ಮೊದಲು ಅವನ ನಿಜವಾಗಿ ಗಾಡಿಯಲ್ಲಿ ಯಾರು ವೆಪೆನ್ಸ್ ಇಡಬಾರ್ದು ಆದ್ರೆ ಆತ್ಮರಕ್ಷಣೆಗೆ ಅಂತ ಏನೊಂದು ವೆಪನ್ಸ್ ಇಟ್ಟದ್ದನ್ನು ಸಹ ಪೊಲೀಸರು ಬಂದದನ್ನು ಕ್ಲಿಯರ್ ಮಾಡಿಸಿಕೊಡ್ತಾರೆ ಎರಡು ದಿನದ ಮುಂದೆ ಇವತ್ತು ಪೊಲೀಸರು ಸಂಪೂರ್ಣವಾಗಿ ಈ ಕೊಲೆಗಾರರಿಗೆ ಸಹಕಾರ ಕೊಟ್ಟದ್ದರಿಂದಲೇ ಮತ್ತು ಅವನ ಮಾಹಿತಿಯನ್ನು ಕೊಟ್ಟಂತೇಳ ಈ ಕೊಲೆ ಆಗಿದೆ ಅಂತ ನನ್ನ ಅಭಿಪ್ರಾಯ ಮತ್ತು ನನ್ನದು ಒಬ್ಬನ ಎಲ್ಲರ ಅಭಿಪ್ರಾಯ ಹಾಗಾಗಿ ಪೊಲೀಸರು ಮತ್ತು ಕೊಲೆ ಕಡುಕರು ಸೇರಿಕೊಂಡು ಈ ಶೆಟ್ಟಿಯ ಕೊಲೆಯನ್ನ ಮಾಡಿದ್ದಾರೆ ಇವತ್ತು ಬಂದು ನಾವು ಎಂಟು ಜನರನ್ನು ಹಿಡಿದಿದ್ದೇವೆ ಅಂತ ಪೊಲೀಸರು ಬಹಳ ಗಂಟಾ ಘೋಷವಾಗಿ ಎದೆ ತಟ್ಟಿ ಹೇಳ್ತಾ ಇದ್ದಾರೆ ಇವರು ಯಾರನ್ನು ಹಿಡಿಯಲಿಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮೊದಲಾದ ಆದಂತ ಮಾತುಕತೆಯ ವೇಳೆ ಏನಾಗಿದೆ ಇವರ ವಹಿವಾಟು ಏನು ನಡೆದಿದೆ ವಹಿವಾಟಿನ ಪ್ರಕಾರ ಅವರು ಸೆರೆಂಡರ್ ಆಗಿದ್ದಾರೆ ಇವರನ್ನ ಅವರ ಮೈ ಮುಟ್ಟಲಿಲ್ಲ ಯಾರ್ದು ಅವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ ಬಹುಶಃ ನಮ್ಮ ಸ್ಪೀಕರ್ ಒಂದು ಮಾತು ಹೇಳಿದರು ಫಾಸಿಲ್ ಕಾಲೇಜು ಇದಕ್ಕೆ ಯಾವುದೇ ಸಂಬಂಧದಲ್ಲಿ ಇದು ಅವನ ಹಗೆತನದ ಅಥವಾ ಅದಕ್ಕೆ ರೇಂಜ್ ರಿವೇಂಜ್ ತೆಗೆಯಲಿಕ್ಕೆ ಮಾಡಿದಂತ ಅಲ್ಲ ಅವರ ತಂದೆ ಮತ್ತು ತಾಯಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಅಂತ ಹೇಳಿದರು ಅಂತ ಕೆಲವರಿಗೆ ನಮಗೆಲ್ಲ ಸಂದೇಹ ಇತ್ತು ಆದರೆ ಮರುದಿವಸ ಪೊಲೀಸ್ ಕಮಿಷನರ್ ಹೇಳ್ತಾರೆ ಫಾಜಿಲ್ ನೇಜ್ ಐದು ಲಕ್ಷ ರೂಪಾಯಿ ಅವನ ತಮ್ಮ ಕೊಟ್ಟು ಇದನ್ನು ಮಾಡಿಸಿದ್ದಾನೆ ಅಂತ ಐದು ಲಕ್ಷ ಫಾಜಿಲ್ ನ ತಮ್ಮ ಕೊಟ್ಟರೆ ಜತೆಗೆ ನಮಗೆ ಬಂದ ಮಾಹಿತಿ ಪ್ರಕಾರ ದುಬೈಯಿಂದಲೂ ಒಂದು ಐವತ್ತು ಲಕ್ಷ ರೂಪಾಯಿ ಈ ಡೀಲಿಂಗ್ ಬಂದಿದೆ ಇದರಲ್ಲಿ ಪೊಲೀಸರಿಗೆ ಎಷ್ಟು ಹೋಗಿದೆ ಈ ಕೊಲೆಗಡುಕರಿಗೆ ಎಷ್ಟು ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ ಆದ್ದರಿಂದ ಇದು ಖಂಡಿತವಾಗಿ ಪೊಲೀಸರ ಸಹಕಾರದಿಂದಲೇ ಈ ಒಂದು ಕೊಲೆ ಆಗಿದೆ ಸಂಪೂರ್ಣ ಸಾಕಾರ ಆ ಬಳಿಕ ರಕ್ತದ ಮಡುವಿನಲ್ಲಿ ಬಿದ್ದಂತ ಶೆಟ್ಟಿ ಶೆಟ್ಟಿಯಲ್ಲಿ ಹೊರಗಾಡುತ್ತೆ ಅಲ್ಲಿ ಬಿದ್ದಿದ್ದಾನೆ ಒಬ್ಬನೇ ಒಬ್ಬ ಪೊಲೀಸ್ ಇಬ್ಬರು ಪೊಲೀಸ್ ಗಾಡಿಗಳು ಬರ್ತವೆ ಅವನನ್ನು ಹತ್ತಿರ ಮುಟ್ಲಿಕ್ಕೆ ಹೋಗಲ್ಲ ಯಾರೋ ಪಾಪ ಸ್ಥಳೀಯ ಯುವಕರು ಗಾಡಿಯಲ್ಲಿ ಹಾಕೊಂಡು ಎ ಜಿ ಆಸ್ಪಿಟಲ್ಗೆ ತರ್ತಾರೆ ಪೊಲೀಸರು ಯಾವುದೇ ರೀತಿ ಅದಕ್ಕೆ ಆ ಒಂದು ಬಿದ್ದಂತ ಒಂದು ಜೀವಕ್ಕೆ ರಕ್ಷಣೆ ಕೊಡುವಂತದ್ದು ಬದುಕಾನ ಉಳಿತಾನ ಅಂತ ನೋಡುವಂತ ಪ್ರಯತ್ನವನ್ನು ಸಹ ಮಾಡಲಿಲ್ಲ ಆದ್ದರಿಂದ ನೇರವಾಗಿ ನಾನು ಆ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಗೆ ಅಪ ನಾನು ನೇರವಾಗಿ ಅಪಾದನೆ ಮಾಡ್ತಾ ಇದ್ದೇನೆ ಪೊಲೀಸ್ ಇಲಾಖೆ ಇದರ ಜೊತೆ ಕೈ ಜೋಡಿಸಿದೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಬ್ಬರು ಕಮಿಷನರ್ ಬಂದಿದ್ದಾರೆ ಇಂಥ ಕಮಿಷನರ್ ಅನ್ನ ನಾನು ನನ್ನ ಸರ್ವಿಸ್ ಅಲ್ಲಿ ನಾನು ನೋಡಲಿಲ್ಲ ಪ್ರತಿಯೊಂದಕ್ಕೂ ಇವತ್ತು ಏನು ಇಲ್ಲಿಗಲ್ ಆಗಿ ನಡೀತಾ ಇದಕ್ಕೆಲ್ಲ ಕಮಿಷನ್ ಟು ಒಬ್ಬ ಪಿ ಸಿ ವರೆಗೆ ವಹಿವಾಟು ನಡೀತಾ ಇದೆ ಅದು ಸ್ಯಾಂಡ್ ಮಾಫಿಯಾ ಇರಬಹುದು ಮಾಫಿಯಾ ಇರಬಹುದು ಪ್ರತಿ ಒಂದಕ್ಕೂ ಡೀಲಿಂಗ್ ನಡೀತಾ ಇದೆ ಪೊಲೀಸನ್ನೇ ಹೇಳಿದಂತದ್ದು ನಮಗೆ ಕಮಿಷನರಿಗೆ ಅಷ್ಟು ಲಕ್ಷ ಕೊಡ್ಲಿಕ್ಕೆ ಉಂಟು ಇವರಿಗೆ ಎಷ್ಟು ಲಕ್ಷ ಕೊಡ್ಲಿಕ್ಕೆ ಉಂಟು ಅಂತ ಪಿ ಸಿ ಹೇಳಿದಂಥ ಮಾತುಗಳನ್ನು ನಾವು ಕೇಳಿದ್ದೇವೆ ನೀವು ಕೊಡಬೇಕು ಇಸ್ಪಿಟ್ ಜುಗಾರಿ ದಂಧೆ ಸಿಂಗಲ್ ನಂಬರ್ ಎಲ್ಲ ರಾಜಾರೋಷವಾಗಿ ಜಿಲ್ಲೆಯಲ್ಲಿ ನಡೀತಾ ಇತ್ತು ಮೊನ್ನೆ ತಾನೇ ಡಿ ಸಿ ಅವರು ಏನೋ ಒಂದು ಕ್ರಮ ಕೈಗೊಂಡ್ರಿ ಮಾಫಿಯಾ ಸ್ಯಾಂಡ್ ಮಾಫಿಯಾ ನಿಂತು ಹೋಗಿದೆ ಡಿ ಸಿ ಅವರು ಮಧ್ಯ ಪ್ರವೇಶ ಮಾಡಿದ್ರು ಎಲ್ಲ ರೀತಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದುಡ್ಡಿದ್ರೆ ಏನು ಬೇಕಾದ್ರೆ ಮಾಡ್ಬೋದು ಆ ರೀತಿಯ ವ್ಯವಹಾರಗಳು ನಡೀತಾ ಇದೆ ಅದರ ಅದಕ್ಕೆ ಹೊಂದಿಕೊಂಡು ಈ ಒಂದು ಕೊಲೆ ನಡೆದಿದೆ ಕೊಲೆಯನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ಪೊಲೀಸರೇ ಇವತ್ತು ಭಜಪೆ ಪೊಲೀಸ್ ಸ್ಟೇಷನ್ ಇರಬಹುದು ಕೆಲವಾರು ಆಸುಪಾಸಿನ ಪೊಲೀಸ್ ಸ್ಟೇಷನ್ ಪೊಲೀಸ್ಗಳ ಇವರು ಮೊಬೈಲ್ ಅನ್ನು ತೆಗೆದ್ ಪರೀಕ್ಷೆ ಮಾಡಲಿ ಎಷ್ಟು ಸಲ ಯಾರ್ಯಾರು ಸಂಭಾಷಣೆ ಇವರು ಇವತ್ತು ಪರದೇಶದಿಂದ ಐವತ್ತು ಲಕ್ಷ ರೂಪಾಯಿ ಬಂದಿದಂತ ಮಾಹಿತಿ ಇರುವ ಪ್ರಕಾರ ಪೊಲೀಸರೇ ಇದರಲ್ಲಿ ಶಾಮೀಲಾಗಿದ್ದಾರೆ ಪೊಲೀಸರಿಗೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾದಂತ ರೈಟ್ ಅನ್ನು ಕೊಟ್ಟಿದೆ ನೀವು ಏನು ಬೇಕಾದ್ರೂ ಮಾಡಿ ಹಿಂದೂಗಳನ್ನ ಏ ಬಗ್ಗು ಬಡಿದ್ರೆ ಬಡೀರಿ ಏನು ಬೇಕಾದ್ರೂ ಮಾಡಿ ನಮಗೆ ಮುಸಲ್ಮಾನ್ ಓಲೈಕೆ ಆಗಬೇಕು ಮುಸಲ್ಮಾನ್ಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡಿ ಇವತ್ತು ನಿನ್ನೆ ಎರಡು ಗಂಟೆ ರಾತ್ರಿಗೆ ನನ್ನ ಶೆಡ್ ಒಬ್ಬ ಪ್ರದೀಪ್ ಎಂಬ ಅವನ ಮನೆಗೆ ಹೋಗಿದ್ದಾರೆ ಯಾಕೆ ಹೋಗ್ಬೇಕು ಅವನ ಮನೆಗೆ ಹೋಗಿ ಮಹಿಳೆಯರನ್ನೆಲ್ಲ ಹೋಗಿ ಕೋಣೆ ಕಬಾಟ್ ಇಬಾಟ್ ಎಲ್ಲ ಎಲ್ಲಿದೆ ತಲ್ವಲ್ ಎಲ್ಲಿದೆ ವೆಪನ್ಸ್ ಅಂತ ನೋಡ್ತಾರೆ ನಿನ್ನೆ ಕಳುವಲ್ಲಿಗೆ ಹೋಗ್ತಾರೆ ಎರಡು ಗಂಟೆ ರಾತ್ರಿಗೆ ಮೊನ್ನೆ ಹೋಗಿದ್ದಾರೆ ಎರಡು ಗಂಟೆ ರಾತ್ರಿಗೆ ಹೆಣ್ಣು ಮಕ್ಕಳಿರುವಂತಹ ಮನೆಗೆ ಇವರು ಹೇಗೆ ಹೋಗ್ತಾರೆ ಇವರಿಗೆ ಏನು ವಾರಂಟಿ ಇದೆಯಾ ಎಷ್ಟು ಮುಸಲ್ಮಾನರ ಮನೆಗೆ ನೀವು ಹೋಗಿದ್ದೀರಿ ಅಲ್ಲಿ ಇಪ್ಪತ್ತಿಪ್ಪತ್ತೈದು ಜನ ಇದ್ರಲ್ಲಿ ಅವರನ್ನ ಮನೆಗೆ ನೀವು ಹೋಗಿದ್ದೀರಾ ನೀವು ಸರ್ವಿಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಪಿ ಸಿ ಫುಟೇಜ್ ಫುಟೇಜ್ ಅಲ್ಲಿ ಯಾರು ಯಾರು ಅಂತ ಎಷ್ಟು ಜನರನ್ನು ನೋಡಿದೀರಿ ನೀವು ಏನು ತನಿಖೆ ಮಾಡಿದ್ದೀರಿ ನೀವು ಸತ್ತದ್ದೊಬ್ಬ ಹಿಂದೂ ಇವತ್ತು ಹಿಂದೂಗಳ ಮನೆಗೆ ಹೋಗಿ ನೀವು ರಾತ್ರಿ ಎರಡು ಗಂಟೆಗೆ ಮನೆ ಹೋಗ್ತಾ ಇದ್ದೀರಿ ಏನಿದಾರ ಅರ್ಥ ಏನಿದಾರ ಅರ್ಥ ಹೇಳಿ ಇವತ್ತಲ್ಲಿ ಒಂದು ಫ್ಲಾಟ್ ಇದೆ ಕಿನ್ನಿಪದೊಂದು ಫ್ಲಾಟ್ ಇದೆ ಲೈಕೋರಿಸ್ ಅಂತ ಫ್ಲಾಟ್ನ ಹೆಸರು ಇವತ್ತು ಅನಂತವನ್ನು ಕೊಂದವರು ಇರ್ಬೋದು ಪ್ರಶಾಂತ್ ಪೂಜಾರಿ ಅವ್ರನ್ನು ಕೊಂದವರು ಇರ್ಬೋದು ನಮ್ಮ ಮಡಿವಾಳ ಮಡಿವಾಳವನ್ನು ಕೊಂದು ಪ್ರತಿಯೊಬ್ಬರು ಅದೇ ಫ್ಲಾಟಲ್ಲಿ ಎರಡು ಫ್ಲಾಟ್ಗಳಲ್ಲಿ ವಾಸ ಮಾಡ್ತಾರೆ ಸುಖಾನಂದ್ ಶೆಟ್ಟಿ ಅವರನ್ನು ಕೊಂದವರು ಇರ್ಬೋದು ಅದೇ ಫ್ಲಾಟ್ ಅಲ್ಲಿ ವಾಸ ಮಾಡ್ತಾರೆ ಇದರ ಈ ಮರಿದ್ದವರು ಮೂರು ಜನ ಇದ್ದಾರೆ ಆ ಗೆ ನೀವು ಮನೆ ಮನೆಗೆ ರೈಡ್ ಮಾಡಿದ್ದೀರಾ ಆ ಫ್ಲಾಟಲ್ಲಿ ಯಾರ್ಯಾರಿದ್ದಾರೆ ಯಾಕೆ ಇದ್ದಾರೆ ಕುಟುಂಬ ಸಮೇತ ಇದ್ದಾರಾ ಅದರ ಈ ವ್ಯವಸ್ಥೆಗಾಗಿಯೇ ಅವರು ಇರ್ತಾರಲ್ಲಿ ಅಂತ ನೀವು ನೋಡಿದ್ದೀರಾ ಬಜಪೆಯ ಕೇಂದ್ರ ಭಾಗದಲ್ಲಿ ಆ ಫ್ಲಾಟ್ ಇದೆ ಮೊನ್ನೆ ಅಲ್ಲಿಂದಲೇ ಅವರು ಸರಿಯಾಗಿ ಎಲ್ಲ ವ್ಯವಸ್ಥೆ ಆದ ಕೂಡಲೇ ಅಲ್ಲಿಂದ ಇಳಿದುಕೊಂಡು ಬಂದರು ಬಂದಿವರನ್ನ ಪಡೆದರು ಎಷ್ಟು ನೀವು ಆ ಫ್ಲಾಟ್ಗೆ ಹೋಗಿ ಮನೆ ಮನೆಗೆ ಹೋಗಿ ಚೆಕ್ ಮಾಡಿದ್ದೀರಿ ಇವತ್ತು ನಾನು ನೂರಕ್ಕೆ ನೂರು ಹೇಳ್ತಾ ಇದ್ದೇನೆ ಪೊಲೀಸರೇ ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ ಪೊಲೀಸರ ಸಹಕಾರ ಇದೆ ಇವರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಆದ್ದರಿಂದ ಇವತ್ತು ಮೊನ್ನೆ ಗುಂಡ್ರೆಯರ್ ಬಂದರು ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವ ಇದೆ ನಮಗೆ ಅವರ ಮೇಲೆ ಗೃಹ ಸಚಿವರು ಬಂದರು ಗೌರವ ಇದೆ ಅವರ ಮೇಲೆ ನಾವು ಅವರಾಗೆಲ್ಲ ಯಾವುದೇ ಪಾರ್ಟಿ ಇರ್ಬೋದು ಆ ಸ್ಥಾನಕ್ಕೆ ಗೌರವ ಕೊಡುವವರು ನಾವು ನಮಗೆ ಗೌರವ ಇದೆ ಆದ್ರೆ ಅವರು ಬಂದು ಸ್ಥಳೀಯ ಜಿಲ್ಲೆಯ ಶಾಸಕರನ್ನು ಕರೀಬೇಕಿತ್ತಲ್ಲ ಜಿಲ್ಲೆಯ ಹಿರಿಯರನ್ನು ಕರೀಬೇಕಿತ್ತಲ್ಲ ಏನಾಗಿದೆ ಇಲ್ಲಿ ಏನಾಗ್ತಾ ಇದಿತ್ತಲ್ಲ ಇವರು ಬರುವುದು ಇವರಷ್ಟಕ್ಕೆ ಸರ್ಕ್ಯೂಟ್ ಹೌಸ್ ಅಲ್ಲಿ ಕೂರುದು ಮೀಟಿಂಗ್ ಮಾಡಿ ಅವರು ಹೋಗುದಾ ಅಲ್ಪಸಂಖ್ಯಾತರನ್ನು ಮುಸಲ್ಮಾನರನ್ನು ಮಾತ್ರ ಕರೆದು ಅವರ ನಾಯಕರನ್ನು ಕರೆದು ನೀವು ಸತ್ತವನ ಮನೆಗೆ ಹೋದ್ರೆ ಜಾಗ್ರತೆ ನೀವು ಅವರಿಗೆ ಹಿಂದೂಗಳನ್ನ ಕರೆದ್ರೆ ಜಾಗ್ರತೆ ಅಂತ ಇವರಿವರಿಗೆ ವಾರ್ನಿಂಗ್ ಮಾಡುದಾ ಏನಾಯ್ತು ದಕ್ಷಿಣ ಕನ್ನಡ ಜಿಲ್ಲೆ ಏನಾಯ್ತು ದಕ್ಷಿಣ ಕನ್ನಡ ಜಿಲ್ಲೆ ಯಾಕಾಗಿ ನೀವು ಈ ಜಿಲ್ಲೆಯಲ್ಲಿ ಸಂಘಟನೆ ಗಟ್ಟಿಯಾಗಿದೆ ಎರಡು ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ ಅವರನ್ನ ಹೇಗಾದ್ರೂ ಬಗ್ಗು ಪಡಿಬೇಕು ಅಂತ ನೀವು ಮಾಡ್ತಾ ಇದ್ದೀರಾ ಪೊಲೀಸರ ಮೂಲಕ ನೀವೊಂದು ಪ್ರಶ್ನೆ ಕೇಳಿದ್ರಿ ಈಗ ನಮ್ಮ ನಮ್ಮ ಸಂಸದರು ಪ್ರೆಸ್ ಮೀಟ್ ಒಂದು ಪ್ರಶ್ನೆ ಕೇಳಿದ್ರಿ ಏನು ಎನ್ಐಗೆ ಯಾಕೆ ಕೊಡಬೇಕು ನಿಮಗೆ ಪೊಲೀಸರ ಮೇಲೆ ವಿಶ್ವಾಸ ಒಂದು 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 ನೂಲಿನಷ್ಟು ವಿಶ್ವಾಸ ಪೊಲೀಸರ ಮೇಲೆ ಈ ಜಿಲ್ಲೆಯ ಪೊಲೀಸರ ಮೇಲೆ ನಮಗಿಲ್ಲ ಇಲ್ಲ ಅದಕ್ಕಾಗಿ ಎನ್ಐಗೆ ಕೊಡಬೇಕು ಇದನ್ನು ಅದಕ್ಕಾಗಿ ಕೊಡಬೇಕು ಇದು ಸಂಪೂರ್ಣವಾಗಿ ಹೊರಗೆ ಬರಬೇಕು ಇದರ ಹಿಂದೆ ಯಾರಿದ್ದಾರೆ ಫಾರಿನ್ ದೇಶದ ದುಡ್ಡು ಫಂಡಿಂಗ್ ಬಂದಿದೆ ಏನಾಗಿದೆ ಎಲ್ಲ ನಮಗೆ ಬೇಕು ಇದರ ಮಾಹಿತಿ ಬೇಕು ಅದಕ್ಕಾಗಿ ಇದನ್ನು ಎನ್ಐಗೆ ಕೊಡಿ ಅಂತ ಹೇಳ್ತಾ ಇದ್ದೇವೆ ಇವತ್ತು ನಮ್ಮ ನಮ್ಮ ಸಹೋದರ ಹರೀಶ್ ಪೂಂಜ ಬೆಳ್ತಂಗಡಿಯ ಶಾಸಕ ಮಾತಾಡ್ತಾರೆ ಆದ್ದನ್ನು ಹೇಳ್ತಾರೆ ಎದುರೆದ್ರೆ ಹೇಳ್ತಾರೆ ಅವರ ಮೇಲೆ ನೀವೇನು ಮಾಡ್ತೀರಿ ಪ್ರಿವಲೇಜ್ ಕಮಿಟಿಗೆ ಕೊಡ್ತೀರಿ ಹಕ್ಕು ಸುದ್ದಿಗೆ ಕೊಡ್ತೀರಿ ಶಾಸಕ ಶಾಸಕ ಸ್ಥಾನ ರದ್ದು ಮಾಡ್ತೀರಿ ಅಂತೆಲ್ಲ ಹೇಳ್ತೀರಿ ನೋಡ ಮಾಡಿ ಎರಡು ಲಕ್ಷ ಜನ ಎರಡು ಲಕ್ಷ ಜನ ಆಶೀರ್ವಾದ ಮಾಡಿ ಜನ ವರ್ಷಕ್ಕೆ ಹೇಗೆ ಮಾಡ್ತೀರಿ ನೀವು ಹದಿನೆಂಟು ಜನ ಶಾಸಕರನ್ನು ಹೊರಗೆ ಹಾಕ್ತೀರಿ ಆರು ತಿಂಗಳ ಕಾಲ ಹೊರಗೆ ಹಾಕ್ತೀರಿ ಹೇಗೆ ಹಾಕ್ತೀರಿ ನೀವು ಹೊರಗೆ ಅದಕ್ಕೆ ಸಂವಿಧಾನ ಇಲ್ವಾ ಏನು ಇದು ತುರ್ತು ಪರಿಸ್ಥಿತಿ ಇದೆ ರಾಜ್ಯದಲ್ಲಿ ಇವತ್ತು ಪೊಲೀಸ್ ಕಮಿಷನರ್ ಹೇಳ್ತಾರೆ ಅವನ ಫಾಜಿಲ್ನ ತಮ್ಮ ಐದು ಲಕ್ಷ ರೂಪಾಯಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾನೆ ಅಂತ ಐದು ಲಕ್ಷ ರೂಪಾಯಿಗೆ ಮಾಡಿದ ಮಾರ್ಡರ್ ಇದಲ್ಲ ಇದರ ಹಿಂದೆ ಲಕ್ಷೋಪ ಲಕ್ಷ ಕೋಟಿ ದುಡ್ಡು ಬಂದಿದೆ ಇವತ್ತು ನೀವು ಹೇಳ್ತೀರಿ ರೌಡಿ ಶೆಟ್ಟರ್ ಹೇಳಿ ಹೇಳಿಕೊಂಡು ಹೇಳ್ತೀರಿ ರೌಡಿ ನೀವು ಪೊಲೀಸರು ಬೇರೆ ರೌಡಿಗಳನ್ನು ಬಿಟ್ಟಿದ್ದೀರಾ ಅವರೇನು ಗಾಂಧಿಗಳ ಕೊಂದವರು ಗಾಂಧಿಗಳ ರೌಡಿಗಳಲ್ವಾ ಸುಹಾ ಶೆಟ್ಟಿ ರೌಡಿ ಅವನ ತಂದೆ ತಾಯಿಗಳಲ್ಲಿ ಇದ್ದಾರೆ ಪಾಪ ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ಅವನ ತಾಯಿ ನೀವು ಹೋಗಿರಾ ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಗೃಹ ಸಚಿವರ ಸುಹಾ ಶೆಟ್ಟಿ ರೌಡಿ ಶೆಟ್ಟರೇ ತಂದೆ ತಾಯಿಗಳಲ್ಲ ಹೋಗ್ತೀರ ನೀವು ಮನೆಗೆ ರೌಡಿ ಶೀಟರ್ ಅಂತ ಗೌರವ ಕೊಡುದು ಅಥವಾ ಅವರಿಗೆ ಬಿರುದು ಕೊಡುದು ಯಾರೀ ಯಾರು ನಿಮಗೆ ದುಡ್ಡು ಕೊಡಲಿಲ್ಲ ಅಂತ ರೌಡಿ ಶೆಟ್ಟರ್ ಅಂತ ಒಂದು ಕೇಸಲ್ಲಿದ್ದ ಅವ್ರನ್ನು ರೌಡಿ ಶೆಟ್ಟರ್ಗೆ ನೀವು ಪಟ್ಟಿ ಮಾಡ್ತೀರಿ ಪೊಲೀಸರು ರೌಡಿ ಶೀಟರ್ ಆಗ್ಬೇಕಾದ್ರೆ ಅವನ ಎಷ್ಟವನ ಮೇಲೆ ಕೇಸ್ ಬೇಕು ಏನ್ ಆಗ್ಬೇಕು ಅಂತ ನಿಮಗೆ ಗೊತ್ತುಂಟಾ ಕಾಂಗ್ರೆಸ್ ಕಾಂಗ್ರೆಸ್ನ ಹೇಳಿದ ಕೂಡಲೇ ಅವನ ಮೇಲೆ ರೌಡಿ ಶೆಟ್ಟರ್ ಆಗ್ತೀರಿ ನೀವು ಆದರೆ ರೌಡಿ ಶೆಟ್ಟರನ್ನು ಕೊಲ್ಲಿಕೆ ನೀವು ವಿವರಣೆ ಬಿಟ್ಟಿದ್ದೀರಾ ಸತ್ತವ ರೌಡಿ ಶೀಟರ್ ಅಂತ ಹೇಳಿ ರೌಡಿ ಶೀಟರ್ ಅನ್ನು ನೀವು ಕೊಲ್ಲಿಸಿದ್ದ ಹಿಂದೂಗಳಲ್ಲಿ ಬೇರೆ ಕಡೆ ರೌಡಿ ಶೀಟರ್ ಇಲ್ವಾ ಆದ್ದರಿಂದ ನಾನು ಇವತ್ತು ಸ್ಪಷ್ಟವಾಗಿ ಹೇಳಿಕೇನೆ ಇದನ್ನು ಎನ್ಐಗೆ ತನಿಖೆ ಕೊಡಬೇಕು ನನಗೆ ಈ ಪೊಲೀಸ್ ಇಲಾಖೆಯ ಮೇಲೆ ಯಾರ ಒಂದು ಒಂದು ನೂಲಿನಷ್ಟು ವಿಶ್ವಾಸ ನಮಗಿಲ್ಲ ಇದನ್ನು ಎನ್ಐಗೆ ಕೊಡಿ ತನಿಖೆ ಮಾಡಿ ಹಾಗೇನೆ ನಮ್ಮ ಹರೀಶ್ ಪೂಂಜಾ ನಾನು ಹೇಳುದನ್ನು ನಿಲ್ಲಿಸಿ ಹರೀಶ್ ಪುಂಜರವರ ಅವರ ಅವರ ಶಾಸಕತ್ವವನ್ನು ತೆಗೆಯುತ್ತೇನೆ ಅವರು ಹಾಗೆ ಮಾತಾಡಿದರು ಹೀಗೆ ಮಾತಾಡಿದರು ಒಬ್ಬ ಸ್ಪೀಕ್ ಸ್ಪೀಕರ್ ಸ್ಥಾನದಲ್ಲಿರುವವರು ನಮ್ಮ ಅವರು ನಮ್ಮ ಜಿಲ್ಲೆಯವರು ಗೌರವ ಇದೆ ನಮಗೆ ಅವರ ಮೇಲೆ ಕಾದರ ಮೇಲೆ ಕಾದ ಕಾದರವರೊಬ್ಬ ಸ್ಕೀ ಸ್ಪೀಕರ್ ಪೀಠದಲ್ಲಿ ಕೂತದ್ದರಿಂದ ಅವರ ಮೇಲೆ ನಮಗೆ ಗೌರವ ಇದೆ ಆ ಪೀಠಕ್ಕೆ ಗೌರವ ಕೊಡ್ತೇವೆ ನಾವು ಅವ್ರು ಹೇಳ್ತಾರೆ ಅವನ ತಂದೆ ತಾಯಿ ನನ್ನ ಹತ್ರ ಮಾತಾಡಿದ್ದಾರೆ ಅವ್ರಿಗೆ ಏನು ರಿವೆಂಜ್ ಕೊಡ್ಲಿಕ್ಕೆ ಅವರಿಗೆ ಅದು ಇದಕ್ಕೆ ಕನೆಕ್ಷನ್ ಇಲ್ಲ ಸಂಬಂಧವೇ ಹೇಳ್ತಾರೆ ಅವ್ರು ಏನು ಮಾತಾಡಿದ್ದಾರೆ ಒಬ್ಬರು ಸ್ಪೀಕರ್ ಪ್ರೆಸ್ ಮೀಟ್ ಮಾಡಿ ಈ ಕೊಲೆ ಬಗ್ಗೆ ಮಾತಾಡಲಿಕ್ಕೆ ಇದೆಯಾ ಸ್ಪೀಕರ್ಗೆ ರಾಜಕೀಯ ಇದೆಯಾ ಸ್ಪೀಕರ್ಗೆ ರಾಜಕೀಯ ಇದೆಯಾ ಯಾವುದೇ ಕಾರಣಕ್ಕೂ ರಾಜಕೀಯ ಮಾತಾಡಬಾರ್ದು ಸ್ಪೀಕರ್ ಪ್ರೆಸ್ ಮೀಟ್ ಮಾಡಿದರ ಬಗ್ಗೆ ಚರ್ಚೆ ಮಾಡಬಾರ್ದು ಹಾಗಾದ್ರೆ ಅವರನ್ನೇನು ಮಾಡ್ತೀರಿ ನೀವು ಹಾಗಾಗಿ